Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಟ್ಯಾರ್. ದಿನಕ್ಕೊಂದರಂತೆ ಕೋಮು ವಿಷವನ್ನ ಕಕ್ಕುವ ಕೋಮುಕ್ರಿಮಿ ಚಕ್ರವರ್ತಿ ಸೂಲಿಬೆಲೆ ಇದೀಗ ಹಿಂದೂಗಳೆಲ್ಲರೂ ಮತಾಂತರ ಮಾಡಿ ಹಿಂದೂ ಸಮುದಾಯವನ್ನ ಬಲಿಷ್ಠ ಮಾಡಿ ಅಂತ ಕರೆ ಕೊಟ್ಟಿದ್ದಾನೆ. ಜೊತೆಗೆ ಹಿಂದೂಗಳಿಗೆ ಕೆಪಾಸಿಟಿ ಇಲ್ಲ ಅಂತ ಇಡೀ ಹಿಂದೂ ಸಮುದಾಯವನ್ನ ಅಪಮಾನ ಕೂಡ ಮಾಡಿದ್ದಾನೆ. ಕೆಪಾಸಿಟಿ ಇಲ್ಲದೆ ಇರೋದು ಈ ಸೂಲಿಬೆಲೆಗೆ. ಅವನಿಗೆ ಮದುವೆ ಆಗುವ ಕೆಪಾಸಿಟಿ ಇಲ್ಲ, ಮಕ್ಕಳು ಮಾಡುವ ಕೆಪಾಸಿಟಿ ಇಲ್ಲ, ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಓದುವ ಕೆಪಾಸಿಟಿ ಕೂಡ ಅವನಿಗೆ ಇಲ್ಲ. ಆದರೆ ಆತನಿಗಿಲ್ಲದ ಕೆಪಾಸಿಟಿ ಇಡೀ ಹಿಂದೂ ಸಮುದಾಯಕ್ಕೂ ಇಲ್ಲ ಎಂಬಂತೆ ಆತ ಮಾತಾಡಿದ್ದಾನೆ. ಹಿಂದೂಗಳಿಗೆ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಕೆಪಾಸಿಟಿ ಇಲ್ವಂತೆ. ಹಾಗಾಗಿ ಹೆಚ್ಚು ಮಕ್ಕಳು ಮಾಡುವ ಚಿಂತೆಯನ್ನ ಹಿಂದೂಗಳು ಬಿಡಬೇಕಂತೆ. ಮಕ್ಕಳನ್ನ ಮಾಡುವ ಬದಲು ಬೇರೆ ಧರ್ಮದವರನ್ನ ಹಿಂದೂ ಧರ್ಮಕ್ಕೆ ಮತಾಂತರ ಮಾಡಿಸಬೇಕಂತೆ. ಇದು ತಲೆಕೆಟ್ಟ ಸೂಲಿಬೆಲೆ ಹಿಂದೂಗಳಿಗೆ ಕೊಟ್ಟಿರೋ ಕರೆ. ಈ ಕರೆಯನ್ನ ಆತ ಕೊಟ್ಟಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯಲ್ಲಿ. ಅದ್ಯಾಕೋ ಗೊತ್ತಿಲ್ಲ, ಕೆಲ ದಿನಗಳಿಂದ ಈ ಭಾಷಣ ಭಯೋತ್ಪಾದಕ ಕೋಮು ಸೂಕ್ಷ್ಮ ಜಿಲ್ಲೆಯಾದ ದಕ್ಷಿಣ ಕನ್ನಡವನ್ನ ಗುರಿ ಮಾಡಿದ್ದಾನೆ. ದಕ್ಷಿಣ ಕನ್ನಡದಲ್ಲಿ ಶಾಂತಿ ಕದಡಲು ಯಾರಿಂದಲೋ ಸುಪಾರಿ ಪಡೆದವನಂತೆ ಈ ಸೂಲಿಬೆಲೆ ಕರಾವಳಿಗೆ ಬಂದು ಬಂದು ದ್ವೇಷ ಭಾಷಣ ಮಾಡಿ ಹೋಗ್ತಾ ಇದ್ದಾನೆ. ಕೆಲ ದಿನಗಳ ಹಿಂದೆ ಕುತ್ತಾರಿನ ಕೊರಗಜ್ಜನ ಕ್ಷೇತ್ರದಲ್ಲಿ ದ್ವೇಷ ಭಾಷಣ ಮಾಡಿದ್ದ. ಬಳಿಕ ಉಜಿರೆಯಲ್ಲೂ ಆತನ ಕೋಮು ದ್ವೇಷದ ಭಾಷಣ ನಡೆದಿದೆ. ಅಲ್ಲಿ ಆತ ಮಾತಾಡ್ತಾ ಹಿಂದೂಗಳಿಗೆ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಕೆಪಾಸಿಟಿ ಇಲ್ಲ, ಆದ್ರಿಂದ ಮಕ್ಕಳು ಮಾಡುವ ಚಿಂತೆ ಬಿಟ್ಟು ಮತಾಂತರ ಮಾಡುವಲ್ಲಿಗೆ ಗಮನ ಕೊಡಿ ಎಂದು ಬಹಿರಂಗವಾಗಿ ಕರೆ ಕೊಟ್ಟಿದ್ದಾನೆ. ಆತ ದಕ್ಷಿಣ ಕನ್ನಡಕ್ಕೆ ಬಂದು ದ್ವೇಷ ಭಾಷಣ ಮಾಡಿ ಹೋಗ್ತಾ ಇದ್ದಾನೆ. ಆದರೆ ಇಲ್ಲಿನ ಆಡಳಿತ ವ್ಯವಸ್ಥೆ ಅದನ್ನ ಕಣ್ಮುಚ್ಚಿ ನೋಡ್ತಾ ಇದೆ. ದಕ್ಷಿಣ ಕನ್ನಡದ ಕಾನೂನು ವ್ಯವಸ್ಥೆ ಹೇಗಿದೆ ಅಂದ್ರೆ, ಅದು ಮಸೀದಿ ಪಕ್ಕದ ರಸ್ತೆಯಲ್ಲಿ 8-10 ಜನ ಒಂದೆರಡು ನಿಮಿಷ ನಮಾಜ್ ಮಾಡಿದ್ರೆ ಸುಮೋಟೋ ಕೇಸ್ ದಾಖಲಿಸುತ್ತೆ. ಇಸ್ರೇಲ್ ಅನ್ನು ವಿರೋಧಿಸಿ ಪ್ಯಾಲೆಸ್ತೀನ್ ಅನ್ನು ಬೆಂಬಲಿಸಿದ್ರೆ ಸುಮೋಟೋ ಕೇಸ್ ದಾಖಲಾಗುತ್ತೆ. ಹೆದ್ದಾರಿ ದುರಸ್ಥಿತಿ ಮಾಡಿ ಅಂತ ಪ್ರತಿಭಟನೆ ಮಾಡಿದ್ರು ಕೂಡ ಕೇಸ್ ದಾಖಲಾಗುತ್ತೆ. ವಕ್ಫ್ ವಿರೋಧಿ ಪ್ರತಿಭಟನೆ ವೇಳೆ ರೋಡ್ ಬ್ಲಾಕ್ ಮಾಡಿದ್ರು ಅಂತ ಕೇಸ್ ದಾಖಲಿಸುತ್ತೆ. ಆದರೆ ಸೂಲಿಬೆಲೆ ದ್ವೇಷ ಭಾಷಣ ಮಾಡಿದ್ರೆ ಕಣ್ಮುಚ್ಚಿ ನೋಡುತ್ತೆ. ಅಲ್ಲಿ ಸುಮೋಟೋ ಕೇಸ್ ಕೂಡ ದಾಖಲಾಗಲ್ಲ, ಯಾರಾದರೂ ದೂರು ಕೊಡ್ತಾರಾ ಅಂತ ಇಲ್ಲಿನ ವ್ಯವಸ್ಥೆ ಕಾದು ಕುಳಿತಿರುತ್ತೆ. ಅಲ್ಲಿನ ವ್ಯವಸ್ಥೆಗೆ ಯಾವಾಗ ಪ್ರಜ್ಞೆ ಬರುತ್ತೋ ದೇವನೇ ಬಲ್ಲ. ಅದೇನೇ ಇರಲಿ, ನಮ್ಮ ಪ್ರಶ್ನೆ ಏನೆಂದರೆ, ಸೂಲಿಬೆಲೆ ಹೇಳಿದಂಗೆ ಮತಾಂತರ ಮಾಡಿಯಷ್ಟೇ ಸಮಾಜ ಕಟ್ಟಬೇಕಾದ ಶೋಚನೀಯ ಸ್ಥಿತಿಗೆ ಹಿಂದೂ ಸಮಾಜ ಬಂದು ತಲುಪಿದೆಯೇ? ಹಿಂದೂಗಳಿಗೆ ಸ್ವಂತ ಮಕ್ಕಳಿಗೆ ಶಿಕ್ಷಣ ಕೊಡುವಷ್ಟು ಕೆಪಾಸಿಟಿ ಇಲ್ಲದಾಯ್ತೆ. ಹಿಂದೂಗಳಿಗೆ ತಮ್ಮ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡುವಷ್ಟು ಕೆಪಾಸಿಟಿ ಇಲ್ಲ ಎಂಬ ಸೂಲಿಬೆಲೆಯ ಹೇಳಿಕೆಯನ್ನ ಹಿಂದೂ ಸಮಾಜ ಒಪ್ಪಿಕೊಳ್ಳುತ್ತೆ. ನಮಗೆ ಮಕ್ಕಳನ್ನ ಓದಿಸೋ ಕೆಪಾಸಿಟಿ ಇಲ್ಲ, ನಮ್ಮಿಂದ ಶಿಕ್ಷಣ ಕೊಡಿಸಲಾಗಲ್ಲ, ಅದಕ್ಕಾಗಿ ನಮಗೆ ಒಂದೆರಡು ಮಕ್ಕಳಷ್ಟೇ ಸಾಕು ಎಂದು ಸೂಲಿಬೆಲೆಯಲ್ಲಿ ಯಾವ ಹಿಂದೂ ಹೇಳಿಕೊಂಡಿದ್ದಾನೆ? Mister Sulibele, first of all, ಮದುವೆ, ಮಕ್ಕಳು, ಕುಟುಂಬ, ಶಿಕ್ಷಣ, ಅದರ ಹೊಣೆಗಾರಿಕೆ ಈ ಬಗ್ಗೆ ಮಾತಾಡುವ ಕನಿಷ್ಠ ಅರ್ಹತೆ ನಿನಗಿಲ್ಲ. ನೀನೊಬ್ಬ ಅಬ್ಬೇಪಾರಿ. ನೀನು ಮದುವೆಯಾಗಿಲ್ಲ, ಮಕ್ಕಳು ಮಾಡಿಲ್ಲ, ನಿನ್ನ ತಂದೆ ತಾಯಿಯನ್ನ ನೋಡಿಕೊಳ್ತಾ ಇಲ್ಲ, ಆ ಕೆಪಾಸಿಟಿ ಕೂಡ ನಿನಗಿಲ್ಲ.
ಅದು ಬಿಡು, ನೀನು ಇದುವರೆಗೆ ಅನ್ಯ ಧರ್ಮದ ಒಬ್ಬೇ ಒಬ್ಬನನ್ನ ಹಿಂದೂ ಧರ್ಮಕ್ಕೆ ಮತಾಂತರ ಮಾಡಿಲ್ಲ. ಮತಾಂತರ ಮಾಡುವಷ್ಟು ಕೆಪಾಸಿಟಿಯು ನಿನಗಿಲ್ಲ. ಹಾಗಾಗಿ ನೀನು ಆ ವಿಚಾರದಲ್ಲಿ ಮಾತಾಡೋಕೆ ಹೋಗಬಾರ್ದು. ನಿನ್ನನ್ನು ನೋಡಿದ ಮೇಲೆ ಯಾರಿಗಾದರೂ ನಿನ್ನ ಧರ್ಮಕ್ಕೆ ಮತಾಂತರ ಆಗಬೇಕು ಅಂತ ಅನಿಸುತ್ತೇನೋ ಸೂಲಿಬೆಲೆ? ಈ ಸೂಲಿಬೆಲೆಯ ಅವಸ್ಥೆ ಏನ್ ಗೊತ್ತಾ? ಈತ ಇನ್ನೊಂದು ಧರ್ಮವನ್ನ ಹೀಯಾಳಿಸಿ ಆ ಧರ್ಮದ ಯುವತಿಯರನ್ನ ಪಟಾಯಿಸಿ ಮದುವೆಯಾಗಿ ಅಥವಾ ಮತಾಂತರ ಮಾಡಿ ಆ ಮೂಲಕ ಮಾತ್ರ ಧರ್ಮ ಉಳಿಸಿಕೊಳ್ಬಹುದು, ತನ್ನ ಸಮಾಜ ಸುಭದ್ರವಾಗಿಸಬಹುದು ಅನ್ನೋ ಭ್ರಮೆಯಲ್ಲಿದ್ದಾನೆ. ಈ ದಡ್ಡ ಇನ್ನೊಂದು ಸಮುದಾಯದವರನ್ನ ಪಂಚರ್ ಹಾಕುವವರು ಎಂದು ಅಪಹಾಸ್ಯ ಮಾಡುವುದರ ಮಧ್ಯೆ ತನ್ನ ಸಮುದಾಯದ ಜನರಿಗೆ ಸ್ವಂತ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ಕೆಪಾಸಿಟಿ ಇಲ್ಲ ಅಂತಾನೂ ಟೀಕಿಸಿದ್ದಾನೆ. ಅದ್ಯಾವುದರ ವಿವೇಕವಿಲ್ಲದೆ ಸಭೆಯಲ್ಲಿದ್ದ ಕೆಲವು ಮೂರ್ಖ ಸಂಘಿಗಳು ಅದನ್ನ ಅನುಮೋದಿಸಿದ್ದಾರೆ. ಈ ಹಿಂದೆ ಕೂಡ ಹಿಂದೂ ಸಮುದಾಯದವರ ಕುರಿತು ಸೂಲಿಬೆಲೆ ಇದೇ ರೀತಿ ಅವಿವೇಕದ ಮಾತುಗಳನ್ನು ಆಡಿದ್ದ. ಹೆಚ್ಚೆಚ್ಚು ಮಕ್ಕಳನ್ನ ಹುಟ್ಟಿಸುವ ಹಿಂದೂಗಳಿಗೆ ಹಿಂದೂ ಧರ್ಮದ ಬಿಸ್ನೆಸ್ ಮ್ಯಾನ್ಗಳು ಇಂಕ್ರಿಮೆಂಟ್ ಕೊಡಬೇಕು, ದನಿಗಳು ಸಂಬಳ ಹೆಚ್ಚು ಮಾಡಬೇಕು, ಆವಾಗ ಹಿಂದೂ ದಂಪತಿಗಳು 3-4 ಮಕ್ಕಳನ್ನ ಹೆರಲು ಧೈರ್ಯ ಮಾಡ್ತಾರೆ, ಇಲ್ಲಾಂದ್ರೆ ಸುಮ್ಮನಾಗ್ತಾರೆ ಅಂತ ಅವಿವೇಕಿಯಂತೆ ಮಾತಾಡಿದ. ಆತನ ಈ ಮಾತಿಗೆ ಕೆಲವು ಮೂರ್ಖರು ಚಪ್ಪಾಳೆ ತಟ್ಟಿ ಬೊಬ್ಬೆ ಹಾಕಿ ಸಂಭ್ರಮಿಸಿದರು. ಆದರೆ ಅವನ ಮಾತಿನ ಅರ್ಥವೇನು? ಯಾವನೋ ಕೊಡುವ ಹಣದಾಸೆಗೆ ಹಿಂದೂಗಳು ಮಕ್ಕಳನ್ನ ಹುಟ್ಟಿಸಬೇಕಾ? ಮಕ್ಕಳಿಗೆ ಶಿಕ್ಷಣ ಕೊಡಲಾಗದಷ್ಟು ಹಿಂದೂ ಸಮುದಾಯ ಇನ್ನೂ ದುರ್ಬಲವಾಗಿದೆಯಾ? ಹಾಗೆ ದುರ್ಬಲವಾಗಿದ್ದರೆ ಅದರ ಹೊಣೆ ಯಾರು? ಹಿಂದೂಗಳ ರಕ್ಷಣೆಗಾಗಿ ಭಗವಂತನೇ ಕಳಿಸಿದ ದೇವದೂತ ಎಂದು ಕೊಚ್ಚಿಕೊಳ್ಳುತ್ತಿದ್ದ ಮೋದಿಯವರು ಕಳೆದ 11 ವರ್ಷಗಳಿಂದ ನಿರಂತರವಾಗಿ ದೇಶವನ್ನ ಆಳುತ್ತಿದ್ದರೂ ಈ ಹಿಂದೂಗಳ ಪರಿಸ್ಥಿತಿ ಇಷ್ಟು ಶೋಚನೀಯವಾಗಲು ಕಾರಣ ಯಾರು? ಈ ಅವಿವೇಕಿ ಸೂಲಿಬೆಲೆ ಊರೂರು ತಿರುಗಿ ಮತ್ತೊಮ್ಮೆ ದೇಶಕ್ಕಾಗಿ ಮೋದಿ ಎಂದು ಬೊಗಳಬಿಟ್ಟಿದ್ದ. ವಿಶ್ವಗುರು ವಿಶ್ವಗುರು ಅಂತ ಪಟ್ಟದ ಮೇಲೆ ಪಟ್ಟ ಕಟ್ಟಿದ್ದ. ನಿನ್ನ ಸೋಕಾಲ್ಡ್ ವಿಶ್ವಗುರು 3 ಬಾರಿ ಅಧಿಕಾರ ಸ್ವೀಕರಿಸಿ ಅಧಿಕಾರ ನಡೆಸುತ್ತಿರುವಾಗ ಭಾರತದ ಹಿಂದೂಗಳು ಬಡತನಕ್ಕೆ ಹೆದರಿ ಶಿಕ್ಷಣ ಮೊಟಕುಗೊಳಿಸುವಷ್ಟು ಹಿಂದುಳಿದಿದ್ದಾರೆ ಎಂಬ ಪ್ರಶ್ನೆಯನ್ನ ಈ ಸೂಲಿಬೆಲೆ ತನಗೆ ತಾನೇ ಕೇಳಿಕೊಳ್ಳಬೇಕಾಗಿದೆ. ಸ್ವಧರ್ಮದವರೇ ಬಡತನದಿಂದ ಅಥವಾ ಶಿಕ್ಷಣದಿಂದ ವಂಚಿತರಾಗುವ ಹೆದರಿಕೆಯಿಂದ ಸಂತಾನೋತ್ಪತ್ತಿಯೇ ಮಾಡದೇ ಇರುವಾಗ ಮತಾಂತರವಾಗಿ ಬಂದವರ ಗತಿಯೇನು ಅಲ್ವಾ? ಎಲ್ಲ ಜಾತಿಯ ಸ್ವಾಮೀಜಿಗಳು ಮತಾಂತರಕ್ಕೆ ಕರೆಕೊಟ್ಟು ತಮ್ಮ ತಮ್ಮ ಜಾತಿಗೆ ಸೇರಿಸಿಕೊಳ್ಬೇಕು, ಸ್ವಾಗತಿಸಿಕೊಳ್ಬೇಕು ಎಂದು ವಿನಂತಿಸುವ ಸೂಲಿಬೆಲೆಯಲ್ಲಿ ನಮ್ಮ ಮುಕ್ತ ಪ್ರಶ್ನೆ ಏನೆಂದರೆ, ತಮ್ಮದೇ ಧರ್ಮದಲ್ಲಿ ದೇವಸ್ಥಾನಕ್ಕೆ ಪ್ರವೇಶವಿಲ್ಲದೆ ಮುಟ್ಟಿಸಿಕೊಳ್ಳದೆ ಊರಿಂದ ಹೊರಗುಳಿದಿರುವ ಅಸ್ಪೃಶ್ಯರಾಗಿರುವ ಕೋಟ್ಯಾಂತರ ದಲಿತ ಮತ್ತು ಹಿಂದುಳಿದ ಹಿಂದೂಗಳಿಗೆ ಈ ಅವಕಾಶವಿದೆಯೇ? ಆ ದಲಿತರು ಹಿಂದುಳಿದ ವರ್ಗದ ಹಿಂದೂಗಳು ಮೇಲ್ಜಾತಿಗೆ ಸೇರಿಸಿಕೊಳ್ಳಲು ಅವಕಾಶವಿದೆಯೇ? ಅಸ್ಪೃಶ್ಯರು ಅಂತ ನೀವು ಯಾರನ್ನ ಗುರುತಿಸಿದ್ದೀರೋ ಅವರನ್ನ ನಿಮಗೆ ಸವರ್ಣೀಯರನ್ನಾಗಿ ಮಾಡಬಹುದಲ್ವಾ? ಆ ಮೂಲಕ ಅವರು ಸವರ್ಣೀಯರಾಗಿ ಸಮಾಜವನ್ನ ಸುಭದ್ರವಾಗಿಸಬಹುದಲ್ವೇ? ಸ್ವಧರ್ಮದವರಿಗೆ ಇಲ್ಲದ ಪ್ರಿವಿಲೇಜ್ ಅನ್ಯ ಧರ್ಮದವರಿಗೆ ಯಾಕೆ? ಇನ್ನು ಬೇರೆ ಧರ್ಮದವರು ಹಿಂದೂ ಧರ್ಮಕ್ಕೆ ಮತಾಂತರವಾದರು ಅಂತ ಇಟ್ಕೊಳ್ಳೋಣ. ನೀವು ಬೇರೆ ಧರ್ಮದ ಎಲ್ಲರನ್ನ ಹಿಂದೂಗಳನ್ನಾಗಿ ಮಾಡಿದ್ರಿ ಅಂತಾನೂ ಇಟ್ಕೊಳ್ಳೋಣ. ಆಗ ಹಿಂದೂ ಧರ್ಮದಲ್ಲಿ ಅವರ ಸ್ಥಾನಮಾನ ಏನು? ಅವರು ಯಾವ ವರ್ಗಕ್ಕೆ, ಯಾವ ಪಂಗಡಕ್ಕೆ, ಯಾವ ಜಾತಿಗೆ ಸೇರ್ತಾರೆ ಅಂತಾನಾದ್ರೂ ಹೇಳಪ್ಪ.
ಅವರಿಗೆ ಮೇಲ್ಜಾತಿಗೆ ಸೇರಿ ಹಿಂದೂ ಧರ್ಮದಲ್ಲಿ ಸಿಗುವ ಎಲ್ಲ ಗೌರವಾದರಗಳು ಸಿಗುತ್ತಾ ಅಥವಾ ಅವರೂ ಕೂಡ ಶೂದ್ರರಾಗಿ ಅಲ್ಲಿ ಶೋಷಣೆಗೆ ಒಳಪಡಬೇಕಾಗುತ್ತಾ ಎಂಬ ಪ್ರಶ್ನೆಗೆ ಸೂಲಿಬೆಲೆ ಉತ್ತರ ಕೊಡಬೇಕು. ಈ ಎಲ್ಲ ಪ್ರಶ್ನೆಗಳು ಈ ಸಮಾಜದ ಮುಂದೆ ಜೀವಂತವಾಗಿರುವಾಗ ಇದರ ಹಿಂದಿನ ಅಜೆಂಡಾ ಸಮಾಜ ಕಟ್ಟುವುದೋ ಅಥವಾ ಸಮಾಜವನ್ನ ಸುಭದ್ರಪಡಿಸುವುದೋ ಅಲ್ಲ, ಬದಲಾಗಿ ಕೇವಲ ಹಾರಿಕೆಯ ಭಾಷಣ ಮಾಡಿ ಕೂಲಿ ಪಡೆದುಕೊಳ್ಳುವುದಷ್ಟೇ ಅನ್ನೋದು ನಮಗೆ ಸ್ಪಷ್ಟವಾಗ್ತದೆ. ಉಜಿರೆಯಲ್ಲಿ ಸೂಲಿಬೆಲೆ ಹೇಳ್ತಾನೆ, ನಮಗೆ 33 ಕೋಟಿ ದೇವರಿದ್ದಾರೆ, ನಾವು ಒಂದೇ ಧರ್ಮ ಗ್ರಂಥಕ್ಕೆ ಡಿಪೆಂಡ್ ಆಗಿಲ್ಲ ಅಂತ. ಆದರೆ ಅಷ್ಟೂ ದೇವರು ಅಥವಾ ಧರ್ಮ ಗ್ರಂಥಗಳು ದ್ವೇಷ ಭಾಷಣ ಮಾಡೋಕ್ಕೂ ಹೇಳಿಲ್ಲ, ಇನ್ನೊಂದು ಧರ್ಮವನ್ನು ಹೀಯಾಳಿಸೋಕ್ಕೂ ಕಲಿಸಿಕೊಟ್ಟಿಲ್ಲ, ಸಮಾಜದ ಶಾಂತಿ ಕದಡಲು ಕಲಿಸಿಕೊಟ್ಟಿಲ್ಲ. ಇಷ್ಟನ್ನು ಸೂಲಿಬೆಲೆ ತಿಳಿದುಕೊಳ್ಳಬೇಕು. ಇನ್ನೊಂದು ಧರ್ಮವನ್ನು ಹೀಯಾಳಿಸಿ ಆ ಧರ್ಮವನ್ನ ಬಗ್ಗುಬಡಿದು ಆ ಸ್ಮಶಾನದ ಮೇಲೆ ನಿನ್ನ ಸಾಮ್ರಾಜ್ಯ ಕಟ್ಟಿಕೋ ಅಂತ ಯಾವ ಹಿಂದೂ ಧರ್ಮ ಕೂಡ, ಯಾವ ಹಿಂದೂ ಧರ್ಮದ ದೇವರು ಕೂಡ ಹೇಳಿಕೊಟ್ಟಿಲ್ಲ. ಹಿಂದೂ ಧರ್ಮದ ಯಾವ ಗ್ರಂಥವೂ ಅದನ್ನು ನಿನಗೆ ಕಲಿಸಿಕೊಟ್ಟಿಲ್ಲ ಅನ್ನೋದನ್ನ ಸೂಲಿಬೆಲೆ ಮೊದಲು ಅರಿತುಕೊಳ್ಳಬೇಕು. ಊರಿಗೆ ಬೆಂಕಿ ಕೊಟ್ಟು ಅದರಲ್ಲಿ ಚಳಿ ಕಾಯಿಸಲು ಹೊರಟ ಇಂತಹ ವ್ಯಾಘ್ರರಿಂದ ಸಮಾಜ ಅಂತರ ಕಾಯಬೇಕು. ಇಂಥವರನ್ನ ಚೂಬಿಟ್ಟು ಆ ಬೆಂಕಿಯಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿರುವವರು ರಾಜಕಾರಣಿಗಳು. ಅದನ್ನ ಈ ಸಮಾಜ ಅರ್ಥ ಮಾಡಿಕೊಳ್ಬೇಕು. ಇಂಥವರಿಂದ ಸಮಾಜ ಒಡೆದು ನುಚ್ಚುನೂರಾಗುತ್ತೆ ವಿನಃ ಧರ್ಮವಾಗಲಿ ದೇಶವಾಗಲಿ ಖಂಡಿತ ಉದ್ಧಾರವಾಗುವುದಿಲ್ಲ ಎಂಬುದನ್ನ ನಾವೆಲ್ಲ ಮನಗಾಣಬೇಕು. ಇದೇ ಈ ಹೊತ್ತಿನ ವಿಶೇಷ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.